ಎಸ್ ಸರ್, ಉತ್ತರ ಕರ್ನಾಟಕದ ಚರ್ಚೆಗಳಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತೀವಿ ಅಂತ ಸ್ಪೀಕರ್ ಸಾಹೇಬ್ರು ಹೇಳಿದ್ದಾರೆ. ಸರ್, ಉತ್ತರ ಕರ್ನಾಟಕದ ಹೆಚ್ಚು ಚರ್ಚೆ ಆಗಬೇಕು, ಈ ಭಾಗದ ಬೆಳವಣಿಗೆ, ರೈತರ ಕಷ್ಟ ನೋವಿನ ಬಗ್ಗೆ ಅದಕ್ಕೊಂದು ವೇದಿಕೆ ಆಗುತ್ತೆ ಅಂತ ಭಾವಿಸಿದ್ದೀನಿ. ನಂತರ ಮಲೆನಾಡು ಭಾಗದ್ದು, ನಂತರ ನಮ್ಮ ಭಾಗದ್ದು, ಬಯಲು ಸೀಮೆ ಭಾಗದ್ದು ಚರ್ಚೆಗಳು. ನಮ್ಮದು ಬಹಳಷ್ಟು ಪ್ರಶ್ನೆಗಳಿದೆ. ಆ, ಚಿಕ್ಕಬಳ್ಳಾಪುರಕ್ಕೆ ಮೆಟ್ರೋ ತಗೊಂಡೋಗ್ಬೇಕು ಅನ್ನೋ ಕನಸಿದೆ. ಚಿಕ್ಕಬಳ್ಳಾಪುರವನ್ನ ಬೆಂಗಳೂರಿಗೆ ಆಲ್ಟರ್ನೇಟಿವ್ ಸಿಟಿಯಾಗಿ ಬೆಳೆಸಬೇಕು ಅನ್ನೋ ಕನಸಿದೆ. ಸೊ ಈಗ ಇಂಟರ್ನ್ಯಾಷನಲ್ ಏರ್ಪೋರ್ಟ್ವರೆಗೂ ಬರ್ತಿರೋ ಮೆಟ್ರೋ ಚಿಕ್ಕಬಳ್ಳಾಪುರಕ್ಕೂ ವಿಸ್ತರಣೆ ಆಗಬೇಕು ಅನ್ನೋದು ನನ್ನ ಆಸೆ ಇದೆ. ಮತ್ತೆ ಈಗ ಬೆಂಗಳೂರು ಬಿಟ್ಟರೆ ಇಂಡಸ್ಟ್ರಿಯಲ್ ಹಬ್ ಆಗಕ್ಕೆ Chikkaballapur ಸೂಕ್ತ. ಇದನ್ನೆಲ್ಲ ಸರ್ಕಾರದಲ್ಲಿ ಪ್ರಸ್ತಾಪಿಸಿದೀನಿ. ಆದರೂ ಅದನ್ನ ಸೆಷನ್ ಅಲ್ಲಿ ಪದೇ ಪದೇ ಪ್ರಯತ್ನ ಪಟ್ಟರೆ ಇವತ್ತಲ್ಲದೆ ಇದ್ರೆ ಇನ್ನೊಂದು ಐದು ವರ್ಷಕ್ಕಾದ್ರೂ ನಮ್ಮ ಕನಸು ನನ್ಸಾಗುತ್ತೆ ಅಂತ. ಸೊ ಇದೆಲ್ಲ ಚರ್ಚೆಗೆ ಅವಕಾಶ ಸಿಗುತ್ತೆ. ಈ ಬಗ್ಗೆ ನಾನು ಪ್ರಶ್ನೆಗಳು ಕೇಳಿದ್ದೀನಿ. ಅದೇ ಸರ್, ಈಗ ಬಿಜೆಪಿ ಅವ್ರು ಏನು ಅಂದ್ರೆ ಅದಕ್ಕೊಂದು ಸ್ಪೆಸಿಫಿಕ್ ಟೈಮ್ ಇಟ್ಕೊಳ್ಳಿ. ಪ್ರಜಾಪ್ರಭುತ್ವದಲ್ಲಿ ವಿರೋಧ ಪಕ್ಷದವರು ತಮ್ಮ ಪಾತ್ರವನ್ನು ನಿರ್ವಹಿಸಬೇಕು, ನಮ್ದು ಯಾವುದೇ ಇದಿಲ್ಲ. ಆದ್ರೆ ಪ್ರತಿದಿನ ಈ ವಿರೋಧ ಮಾಡಬೇಕು ಅನ್ನೋ ಕಾರಣಕ್ಕೆ ವಿರೋಧ ಮಾಡೋದು ಸರಿಯಲ್ಲ. ನೋಡಿ, ಎಲ್ಲ ಎಲ್ಲವನ್ನ ನಾವು ಗೌರವಿಸ್ತೀವಿ ಅಲ್ವಾ? ಎಲ್ಲವನ್ನ ನಾವು ಗೌರವಿಸ್ತೀವಿ. ಆ, ಅದನ್ನ ದಯವಿಟ್ಟು ಬಿಜೆಪಿ ಅವ್ರು ಅರ್ಥ ಮಾಡ್ಕೊಂಡ್ರೆ ಸೆಷನ್ ಚೆನ್ನಾಗಿ ನಡೆಯುತ್ತೆ. ಇಲ್ಲ, ಇದೊಂದು ಸೆನ್ಸಿಟಿವ್ ಮ್ಯಾಟ್ರು. ಲಿಂಗಾಯತ ಸಮುದಾಯದ ಬಗ್ಗೆ ನಮ್ಗೆ ಅಪಾರವಾದ ಗೌರವ ಇದೆ. ಇವತ್ತು ಆ ವೇದಿಕೆಯಲ್ಲಿ ನೋಡಿ, ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅಕ್ಕನೂ ಇದ್ರು, ನಮ್ಮ ಸರ್ಕಾರದವರೇ ತಾನೆ, ಮಹಾದೇವಪ್ಪ ಸಾಹೇಬ್ರಿದ್ರು, ನಮ್ಮ ಎಂ ಸಿ Sudhakar ಸಾಹೇಬ್ರಿದ್ರು. ವೇದಿಕೆಗೆ ಅಷ್ಟು ಮಂದಿ ಹೋಗಿದ್ರಲ್ಲ, ಅವ್ರಿಗೆ ರಿಸರ್ವೇಶನ್ ಸಿಗ್ಬೇಕು ಅನ್ನೋದು ಅವ್ರ ಬಯಕೆ, ನಮ್ದು ಅಭ್ಯಂತರ ಇಲ್ಲ. ಈಗ ನಾನು ನಾನು ಬಲಿಜ ಸಮುದಾಯಕ್ಕೆ ಸೇರಿರೋನು, ನನ್ನ ಕ್ಯಾಸ್ಟ್ಗೆ ಟು ಎ ರಿಸರ್ವೇಶನ್ ಸಿಗಬೇಕು ಅಂತ ನನಗೂ ಆಸೆ ಇದೆ. ಅದೇ ತರ ಅವ್ರು ಡಿಮ್ಯಾಂಡ್ ಇದ್ದಾರೆ, ಅದನ್ನ ಒಂದು ಪಾಸಿಟಿವ್ ಆಗಿ ನಡಿಬೇಕು. ಸೊ ಅದ್ರ ಬಗ್ಗೆ ನಾನೇನು ಚರ್ಚೆ ಮಾಡಕ್ ಇಷ್ಟಪಡಲ್ಲ.